ನೀನ್ ಯಾರು? ನನ್ನನ್ನು ಯಾಕೆ ಅಟ್ಟಿಸ್ಕೊಂಡು ಬರ್ತಿದ್ಯಾ?
ನಾನು ಯಾರಂತ ನಿನಗೆ ಗೊತ್ತಿಲ್ವಾ? ಏ, ಮರ್ತೋಯ್ತಾ? ಹೇ, ಈ ಆಟ ಎಲ್ಲ ನನ್ನ ಹತ್ರ ಆಡ್ಬೇಡ. ಮರ್ಯಾದೆಯಾಗಿ ನನ್ನ ಡಾಕ್ಯುಮೆಂಟ್ಸ್ ಇದೆ ಎಲ್ಲಿದೆ ಅಂತ ಹೇಳು.
ಯಾವ ಡಾಕ್ಯುಮೆಂಟ್ಸ್? ಏನ್ ಹೇಳ್ತಿದ್ಯಾ? ನನ್ನ ಹತ್ರ ಯಾವ ಡಾಕ್ಯುಮೆಂಟ್ಸು ಇಲ್ಲ. ನಿಂಗೇನಾದ್ರೂ ತಲೆ ಕೆಟ್ಟಿದ್ಯಾ? ನಾನೇನು ಅಂತ ನಿನಗ್ ಗೊತ್ತಿಲ್ವಾ?
ಮರ್ಯಾದೆಯಿಂದ ನನ್ನ ಡಾಕ್ಯುಮೆಂಟ್ಸ್ ಕೊಟ್ರೆ ಸರಿ. ನಾನು ಇಲ್ಲದಾಗೆ ಕ್ಯಾಬಿನ್ಗೆ ಬಂದು ನನ್ನ ಡಾಕ್ಯುಮೆಂಟ್ಸ್ ತಗೊಂಡೋಗಿದ್ದೀನಿ ನೀನೇ. ಸಾಕ್ಷಿ ಬೇಕಾ ನಿನ್ಗೆ? ತಗೋ. ಸಾಕಿ ಸಾಕಾ?
ಅದು ಅದು ಇದನ್ನ ಯಾರು ರೆಕಾರ್ಡ್ ಮಾಡಿದ್ದು?
ಅದು ಯಾರಾದ್ರೆ ಮಾಡಿರ್ಲಿ, ಅದು ನಿಂಗೆ ಸಂಬಂಧ ಪಡದೇ ಇರೋದು. ಎಲ್ಲಿ ನನ್ನ ಡಾಕ್ಯುಮೆಂಟ್ಸು ಕೊಡು ಅಂದೆ. ಏಯ್ ನಿಂತ್ಕೋ. ಏಯ್ ಓಡೋಗ್ತೀಯಾ? ಹೋಗು ಹೋಗು, ನೀನ್ ಎಲ್ಲೇ ಹೋದ್ರೆ ನಾನ್ ಬಿಡಲ್ಲ. ಓಡೋಗ್ತೀಯಾ? ಹೋಗು, ಓಡೋಗು. ಎಲ್ಲಿ ನನ್ನ ಡಾಕ್ಯುಮೆಂಟ್ಸು ಕೊಡು ಕೊಡು.
ನಿಜವಾಗ್ಲೂ ನಿಜವಾಗ್ಲೂ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ.
ಡಾಕ್ಯುಮೆಂಟ್ಸ್ ನಿನ್ನ ಹತ್ರ ಇಲ್ವಾ? ಮತ್ತೆ ಎಲ್ಲೋಯ್ತು? ನಿನ್ನೆ ಕೇಳ್ತಿರೋದು ಎಲ್ಲೋಯ್ತು?
ಯಾರು ಅದನ್ನೆಲ್ಲ ತರೋಕ್ ಹೇಳಿದ್ರು ಅವರೇ ತಗೊಂಡು ಹೋಗ್ಬಿಟ್ರು.
ಯಾರು ಯಾರು ತಲೆ ಕೇಳಿದ್ರು?
ನಮ್ ಬಾಸು.
ಹಾ, ಬಾಸ ಅವ್ರೇ ತರ ಕೇಳಿದ್ರು? ನಾನೇ ಕೊಟ್ಟಿದ್ದಲ್ಲ.
ಅದೆಲ್ಲ ನಂಗೆ ಗೊತ್ತಿಲ್ಲ. ನಾನು ಈ ಕೆಲಸದಲ್ಲಿ ಇರ್ಬೇಕು ಅಂದ್ರೆ ಆ ಡಾಕ್ಯುಮೆಂಟ್ಸ್ ತಂದು ಕೊಡ್ಬೇಕು ಅಂದ್ರು. ನಾನು ತುಂಬಾ ಯೋಚನೆ ಮಾಡಿ ಆಗಲ್ಲ ಅಂತಾನೆ ಹೇಳ್ದೆ. ಆದ್ರೆ ಅವ್ರು ಡಾಕ್ಯುಮೆಂಟ್ಸ್ ತಂದ್ಕೊಟ್ರೆ ನೀನ್ ಕೆಲಸ ಪರ್ಮನೆಂಟ್ ಮಾಡ್ತೀನಿ, ಯಾರಿಗೂ ಅನುಮಾನ ಬರಲ್ಲ ಅಂತ ಹೇಳಿದ್ರು.
ನನ್ನ ಡಾಕ್ಯುಮೆಂಟ್ಸ್ನ ನನ್ಗೇನೆ ಹೇಳ್ದೇನೆ ತಗೊಂಡೋಗಿದಾರೆ ಅಂದ್ರೆ
ದಿಕ್ಕೆ ತೋಚ್ದೆ ತಂದ್ಕೊಡಕ್ ಒಪ್ಕೊಂಡೆ. ಇದಕ್ಕೂ ನಂಗೂ ಯಾವುದೇ ಸಂಬಂಧ ಇಲ್ಲ. ನನ್ನ ಬಿಟ್ಟು.
ಇದರಿಂದ ಯಾರ್ದೋ ಕೈವಾಡ ಇದೆ.